ಹಾಂ ಬ್ರದರ್, ನಿನ್ನೆ ನಿಮ್ಗೆ ಎಷ್ಟು ಗಂಟೆಗೆ ಮೊಬೈಲ್ ಕಳ್ದು?
ನಾ ಅಲ್ಲಿಂದ ಚೆನ್ನಮ್ಮ ಸರ್ಕಲ್ ಏಳು ಏಳರಿಂದ ಎಂಟು ಮಟ, ಅದು ಕರೆಕ್ಟ್ ಟೈಮ್ ನೋಡಿಲ್ಲ, ಏಳು ಇಪ್ಪತ್ತೇನು ಆಗಿತ್ತು ಅವಾಗ. ನಾವು ಏನು ಇಲ್ಲಿಂದ ಕೋರ್ಟ್ದಿಂದ ಅಲ್ಲೇ ದಾಟೋ ಟೈಮ್ ಚೆನ್ನಮ್ಮ ಸರ್ಕಲ್ ಕರೆಕ್ಟ್ ಸ್ಮಾರಕ ಬಾಜು ಲೆಫ್ಟ್ ಸೈಡ ಅಲ್ಲಿಂದ ಹೋಗೋ ಟೈಮ ಎಷ್ಟು ಏಳು ಇಪ್ಪತ್ತಾಗಿತ್ತು ಟೈಮ್.
ಎಷ್ಟು ಐದು ಎಷ್ಟು?
ಅವಾಗ ಅವ್ರು ಏನು ಮಾಡಿದ್ರು, ಭಾಳ ಮಂದಿ ಇದ್ರು. ಏನು ಅವಾಗಲ್ಲೇ ಡಾಲ್ಬಿ ಏನೂ ಇದು ಇದ್ದಿರ್ಕಿಲ್ಲ.
ಹ್ಞೂ
ಬಟ್ ಏನು ಮಾಡ್ಯಾರ ಅವ್ರು, ಎಲ್ಲರಿಗೂ ಪುಷ್ ಮಾಡೋದು ಅದು ಮಾಡಿ ಭಾಳ ಮಂದಿ ನನ್ನ ಮುಂದೆ ಭಾಳ ಮಂದಿ ಎರಡು ಮೂರು ಜನ ನಿನ್ನ ಕೆಳಗೆ ಬಿದ್ದಿದ್ದು.
ಹಾಂ ಹಾಂ
ಹಂಗೆ ಮಾಡಿದ ಅವ್ರ ಪ್ಲ್ಯಾನಿಂಗ್ ಮಾಡಿದ ಬಂದಿದ್ರು ಅವ್ರು, ಒಂದು ಗ್ರೂಪ್ ಐತ.
ಹಾಂ ಹಾಂ
ಅವಾಗ ಆ ಟೈಮಿಗೆ ಭಾಳ ಮೂರ್ನೂರು ಪ್ಲಸ್ ಫೋನ್ ಅಲ್ಲೇ ಇದಾಗಿದ್ದಾವೆ ಅವಾಗ.
ಹ್ಞೂ ಹಾಂ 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 ಹಾಂ
ಮತ್ತು ಕಿಶಾದಿಂದ ಡೈರೆಕ್ಟ್ ತೊಗೊಂಡಾರ, ಗೊತ್ತೂ ಆಗಿಲ್ಲ ಯಾರಿಗೂ.
ಪರ್ಸ್
ಹಾಂ, ಪರ್ಸ್ ಏನಿಲ್ಲ, ಫೋನ್ ಪರ್ಸ್ ಏನು.
ಬರೀ ಫೋನ್.
ಹಾಂ,
ಖಾಲಿ ಫೋನಾ ಹೋಗಿದ್ರಿ ಅದು.
ಹಾಂ ಹಾಂ
ನನ್ನ ಕಡೆ ಫೋನ್ ಅಷ್ಟೇ ಇತ್ತು, ಫೋನ್ ಹೋಗೈತೆ.
ಕ್ರೌಡ್ ಭಾಳ ಐತನ್ರಿ?
ಕ್ರೌಡ್ ಇತ್ತು ಭಾಳ.
ಕ್ರೌಡ್ ಭಾಳ
ಹ್ಞೂ
ಬಟ್ ಏನು ರಶ್ ಹಂಗೆ ಆಗೋತ್ತ ಏನು ಅಲ್ಲಿ ಅವಶ್ಯಕತೆ ಇದ್ದಿರ್ಕಿಲ್ಲ. ಬಟ್ಟು ಅವ್ರು ಅದು ಮುದ್ದಾಮ್ ಮಾಡದಿದ್ರು ಅವ್ರು.
ಹ್ಞೂ ಮುದ್ದಾಮ್ ಮೊಬೈಲ್ ಕಳ.
ಹಾಂ, ಮೋ ಹಾಂ ಅದ ತಗೊಳಕ್ಕೆ ಪ್ಲ್ಯಾನಿಂಗ್ ಮಾಡಿ ಬಂದಿದ್ರು ಅವ್ರು.
ಸುಳ್ಳು ಸುಳ್ಳು.
ಮತ್ತು ನಾ ಅಲ್ಲಿಂದ ಇಲ್ಲೇ ಕಡೆ ಬಜಾರ ಅಲ್ಲೇ ಚೌಕಿ ಕಡೆ ಕೇಳಿದೆ ಅವ್ರು ಪೊಲೀಸ್ ಅವ್ರಿಗೆ.
ಹ್ಞೂ
ಅವ್ರೇನು ಅಂದ್ರೆ, ಕಡೆ ಬಜಾರ್ ನೀವು ಹೋಗ್ರಿ, ಅಲ್ಲಿ ರಿಪೋರ್ಟ್ ಮಾಡಿರಿ ಇನ್ಸಿಡೆಂಟ. ನಾ ಇಲ್ಲೇ ಬಂದು ಟ ಬರೋ ಟೈಮ ಇಲ್ಲೇ ಭಾಳ ಮಂದಿ ಅದ ಕಂಪ್ಲೇಂಟ್ ತೊಗೊಂಡು ಬಂದಿದ್ರು.
ಯಾವ ಮೊಬೈಲ್ ರೀ ನಿಮ್ಮದು?
ನಂದು ಇದಿತ್ತು ಮೋಟೋ ಎಚ್ ಸಿಕ್ಸ್ಟಿ ಪ್ರೋ ಇತ್ತು. ಈಗ ಒಂದು ಒಂದು ತಿಂಗಳು ಆಗಿಲ್ಲ.
ಹೊಸ ಮೊಬೈಲ್ ಐತ್ರಿ.
ಹ್ಞೂ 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 ಒಂದು ತಿಂಗಳಾಗ ಎಷ್ಟು ಅಮೌಂಟ್ ರೀ ಅದು?
ಹ್ಞೂ, ತರ್ಟಿ ತೌಸಂಡ್ ಇತ್ತು.
ನಿಮ್ಮ ಹೆಸರೇನು?
ಸಾಯಿಶ್ ನೆಗ್ನಾಳ್ಕರ್. ನಾ ಇರೋ ಇಲ್ಲೇ ಬಡಕಲ್ಗಲ್ಲಿ.